ಸ್ನೇಹಿತರೆ ನಮಸ್ಕಾರ. ನೈಸರ್ಗಿಕ ಸುಸ್ಥಿರ ಮನೆಗಳು ಆರೋಗ್ಯಕರ ಮನೆಗಳೆಂಬುದು ಅಲ್ಲಿ ವಾಸ ಮಾಡಿದವರ ಅನುಭವ. ಆದರೆ ಕೆಲವು ಬುದ್ಧಿವಂತರು ಈ ರೀತಿಯ ಮನೆಗಳು ಆರೋಗ್ಯಕರ ಮನೆಗಳೆನ್ನಲು ನಿಮ್ಮಲ್ಲೇನು ಪುರಾವೆಗಳಿವೆ ಎಂದು ಕೇಳಿದ್ದಿದೆ. ಅನುಭವಗಳಿಂದ ವೇದ್ಯವಾಗುವ ಸಂಗತಿಗಳಿಗೆ ಪುರಾವೆಗಳ ಹಂಗಿಲ್ಲವೆನ್ನುತ್ತಾರೆ ದಶಕದಿಂದ ಮಣ್ಣಿನ ಮನೆಯಲ್ಲಿ ವಾಸಿಸುತ್ತಿರುವ ಓಶೋ ಅನುಯಾಯಿ ನಾಗಕುಮಾರ್.
ಈ ತರ ವಾದ ಯಾರೇ ಬಂದು ನನ್ನನ್ನೇ ಕೇಳಿದ್ರು ನಾನು ಮೊದಲನೇ ಹೇಳೋದು ನಾನು ಪುರಾವೆ ಕೊಡಲ್ಲ ಅಂತ.
ಹ್ಮ್
ಯಾಕೆ ಅಂದ್ರೆ ಪುರಾವೆ ಕೊಟ್ಟು ತೃಪ್ತಿ ಪಡಿಸೋದಕ್ಕೆ ಯಾರನ್ನೂ ಸಾಧ್ಯ ಇಲ್ಲ ಸರ್. ಇಲ್ಲಿ ತನಕ ಪ್ರಪಂಚದಲ್ಲಿ ನಾನು ತಿಳ್ಕೊಂಡಿರೋ ಪ್ರಕಾರ ಮನುಷ್ಯ ಹುಟ್ಟದಾಲಿಂದ ಇವತ್ತಿನ ತನಕ ಯಾರು ಯಾವುದನ್ನೂ ಸಂಪೂರ್ಣವಾಗಿ ಪ್ರೂವ್ ಮಾಡಕ್ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ನಿಮ್ಮ ಮನಸ್ಸು ಸ್ಥಿತಿ ಹೇಗಿರುತ್ತೋ ಆ ಕಡೆ ನೀವು ವಾಲ್ತೀರಾ. ನೀವು ನೀವು ಈ ಕಡೆಗೆ ಬೇಕಾದ್ರೂ ಪ್ರೂವ್ ಮಾಡ್ಬೋದು, ಆ ಕಡೆಗೆ ಬೇಕಾದ್ರೂ ಪ್ರೂವ್ ಮಾಡ್ಬೋದು. ನಿಮ್ಮ ಆರ್ಗ್ಯುಮೆಂಟು, ನಿಮ್ಮ ಧ್ವನಿ ಏರಿಳಿತ, ನಿಮ್ಮ ಇದು ಆಕಾರ ವಿಕಾರ ಎಲ್ಲ ಸೇರಿಸಿ ನೀವು ಹೆದರಿಸಿ ಬೆದರಿಸಿ ಏನನ್ ಬೇಕಾದ್ರೂ ಪ್ರೂವ್ ಮಾಡ್ಬೋದು. ಸೊ ಹಾಗಾಗಿ ಪುರಾವೆ ಕೇಳೋದ್ರಲ್ಲಿ ಅರ್ಥ ಇಲ್ಲ, ಪುರಾವೆ ಸಿಗೋದಿಲ್ಲ. ಜೀವನ ಮಾಡಿ ಅನುಭವಿಸಿ, ನಿಮ್ಮ ಅನುಭವಕ್ಕೆ ಗೊತ್ತಾಗತ್ತೆ. ನಿಮ್ಮ ಅನುಭವದ ಮೇಲೆ ನಿಮ್ ವಿಶ್ವಾಸ ಇರ್ಲಿ, ಯಾರು ಹೇಳೋ ಮಾತು ಬೇಡ. ಅನುಭವಿಸಿ ನೋಡಿ ಗೊತ್ತಾಗತ್ತೆ. ಯಾಕೆಂದ್ರೆ ಇಲ್ಲಿ ತನಕ ಸೈನ್ಸ್ ಕೂಡ ಅಬ್ಸಲ್ಯೂಟ್ ಟ್ರೂತ್ ಅನ್ನೋದನ್ನ ಪ್ರೂವ್ ಮಾಡಕ್ ಸಾಧ್ಯ ಆಗಿಲ್ಲ, ಅದು ನಿಮ್ಗೆ ಸಿಗೋದು ಇಲ್ಲ. ಸೊ ಸಿಮೆಂಟ್ ಹೌಸಸ್ ಅಲ್ಲಿ ನಿಮ್ಗೆ ಅಲ್ಲಿ ಅದ್ ಸಿಗತ್ತೆ ಇದ್ ಸಿಗತ್ತೆ ಅಂತ ನೀವು ಹುಡ್ಕೊಂಡು ಹೋಗ್ಬೋದು, ಮಣ್ಣಿನ ಮನೇಲಿ ಇದ್ ಸಿಗತ್ತೆ ಅದ್ ಸಿಗತ್ತೆ ಅಂತ ನೀವು ಹುಡುಕ್ಬೋದು. ಅಲ್ಲೂ ವಾಸ ಮಾಡಿ ಇಲ್ಲೂ ವಾಸ ಮಾಡಿ ನೋಡಿ ವ್ಯತ್ಯಾಸ ನಿಮ್ಗೆ ಏನಾಗತ್ತೆ, ಒಳಗಿನ ಬದಲಾವಣೆ, ಆ ಬದಲಾವಣೆ ಮೇಲೆ ಡಿಪೆಂಡ್ ಆಗಿ ಹೊರತು ಯಾರನ್ನು proof ಕೇಳಕ್ ಹೋಗ್ಬೇಡಿ, ಯಾರ ಕಡೆಯಿಂದ proof ಸಿಗಲ್ಲ ಇದಕ್ಕೆ. ನನ್ನ ಮನೆ ನಾನು ಮಣ್ಣಿನ ಮನೆ ಕಟ್ಟಿದ್ದೀನಿ, ನಾನು ಪಾಸಿಟಿವ್ ಆಗಿ ಹೇಳ್ತೀವಿ. ಸಿಮೆಂಟ್ ಮನೆ ಕಟ್ಟೋರು ಅದಕ್ಕೆ ಪಾಸಿಟಿವ್ ಆಗಿ ಹೇಳ್ತಾರೆ. ಬಟ್ ನಿಮ್ಮಲ್ಲಾಗೋ ಬದಲಾವಣೆ, ನಿಮ್ಮಲ್ಲಾಗೋ ಒಂದು ಚೇಂಜಸ್ಸು, ನಿಮ್ಮ ಆರೋಗ್ಯದಲ್ಲಿ ಆಗೋ ಬದಲಾವಣೆಗಳನ್ನ ಗಮನಿಸಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ನಾನ್ ಹೇಳ್ಬೇಕಾದ್ದೇನು ಇಲ್ಲ. ನನ್ನ ಪ್ರಕಾರ ಇಲ್ಲ, ಈ ಮನೆಗಳಲ್ಲಿ, ಮಣ್ಣಿನ ಮನೆಗಳಲ್ಲಾಗ್ಲಿ ಅಥವಾ ಈ ಒಂದ್ ತರದಲ್ಲಿ ಇಕೋ ಫ್ರೆಂಡ್ಲಿ ಅಂತ ಏನ್ ಹೇಳ್ತೀವಿ ಆ ತರ ಕಟ್ಟದ ಮನೆಗಳಲ್ಲಿ ಮನುಷ್ಯರು ಶಾಂತವಾಗಿರ್ತಾರೆ, ದುರಾಸೆ ಕಮ್ಮಿ ಇರುತ್ತೆ, ಹೆಚ್ಚು ಮೋಸ ಮಾಡೋದಿಕ್ಕೆ ಹೋಗೋದಿಲ್ಲ, ನೆಮ್ಮದಿ ಹುಡುಕ್ತಾ ಇರ್ತಾರೆ. ಅದು ಗ್ಯಾರಂಟಿ ಇಂಥ ಮನೆಗಳಲ್ಲಿ. ಅದು ನಾನು ಗ್ಯಾರಂಟಿ, ನಾನ್ ಪಾಡಿಗೆ ನಾನು ಹೇಳಬಲ್ಲೆ, ಅದನ್ನ ನಾನು proof ಅಂತ ಹೇಳ್ತಾ ಇಲ್ಲ, ನೀವು ಅನುಭವಿಸಿ ನೋಡಿ ಅದನ್ನ ಅಷ್ಟೇ.
ಹ್ಮ್ ಸೊ ನೀವು ಆಲ್ಮೋಸ್ಟ್ ಒಂದು ದಶಕಗಳಿಗೂ ಹೆಚ್ಚು ಕಾಲ ಈ ಮನೆಯಲ್ಲಿ ನೀವು ವಾಸ ಆಗಿರೋದ್ರಿಂದ ಇವೆಲ್ಲ ನಿಮ್ಮ ಅನುಭವಕ್ಕೆ ವೇದ್ಯ ಆದಂತ ಸಂಗತಿಗಳ.
ಹೌದು, ನಿಜ ಸರ್, ಖಂಡಿತ ನಿಜ. ಯಾಕೆಂದ್ರೆ ಇಲ್ಲಿಗೆ ಬಂದಾಗ್ಲಿಂದ ನಾವು ಸಂಪೂರ್ಣವಾಗಿ ಒಂಥರ ಆರಾಮಾಗಿದ್ದೀವಿ.
ಹ್ಮ್ ನೀವು ಬಹುಶಃ ಪ್ರಪಂಚದ ಬೇರೆ ಬೇರೆ ಕಡೆ ನೀವು ಇದ್ರಿಂತ ತಿಳಿದಿದ್ದೀನಿ.
ನನ್ನ ನಿಜ, ಸುಮಾರು ದೇಶಗಳು ಸುತ್ತಿದ್ದೀನಿ, ಸುಮಾರು ದೇಶಗಳಲ್ಲಿ ಪಾಠ ಮಾಡಿದ್ದೀನಿ, ವಿದ್ಯಾರ್ಥಿಗಳಿದ್ದಾರೆ ಇವಾಗ್ಲೂ ನಂಗುವೆ.
ಹ್ಮ್
Mysore ಲ್ಲಿ ಇದ್ದೀನಿ ನಾನು, ಮುಂಚೆ ಇದ್ದಿದ್ದೆಲ್ಲ ಹುಟ್ಟು ಬೆಳೆದಿದ್ದೆಲ್ಲ Mysore ಸಿಟಿನಲ್ಲಿ. ಸೊ ಬಹಳಷ್ಟು ಮಾಡರ್ನ್ ಬಿಲ್ಡಿಂಗ್ಗಳಲ್ಲಿ ನಾನು ವಾಸ ಮಾಡಿದ್ದೀನಿ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಉಳ್ಕೊಂಡಿದ್ದೀನಿ, ಎಲ್ಲಾ ತರದಲ್ಲೂ ನೋಡಿದ್ದೀನಿ. ಆದರೆ ಅಲ್ಲಿ ಎಲ್ಲ ಬದುಕಿದಾಗ ನೀವು ಒಂದು ಡ್ರಾಮ್ಯಾಟಿಕ್ ಆಗಿ ಬದುಕ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಏನನ್ನೋ ಪ್ರೂವ್ ಮಾಡೋದಿಕ್ಕೆ, ಯಾರಿಗೋ ಒಂದು ತೋರ್ಸೋದಿಕ್ಕೆ, ಏನೋ ಒಂದನ್ನ ಎಲ್ರಿಗೂ ಹೇಳೋದಿಕ್ಕೆ ಬದುಕ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಇಲ್ಲಿ ನಿಮ್ಗೆ ಆ ಇದು ಬರೋದಿಲ್ಲ, ನಿಮ್ ಪಾಡಿಗೆ ನೀವು ಇರ್ತೀರಾ, ನಿಮ್ಗೆ ಆ ಹೊರಗಿನ ಜಡ್ಜ್ಮೆಂಟಿನ ಒತ್ತಡ ಇಲ್ಲಿರಲ್ಲ.
ಹ್ಮ್ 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 ಹ್ಮ್
ಯಾರೇನಂತಾರೋ ಅವ್ರಿಗೆ ನಾನೆಲ್ಲ ದೊಡ್ಡ ವ್ಯಕ್ತಿ ಅಂತ ತೋರಿಸ್ಬೇಕು ಅನ್ನೋದಿರಲ್ಲ. ಸಹಜವಾಗಿ ಬದುಕೋದಿಕ್ಕೆ ಸಹಜವಾದ ಮನೆ, ಅದಷ್ಟೇ ನಾನು ಹೇಳೋದು.
ವೀಕ್ಷಕರೇ, ಪರಿಸರ ಸ್ನೇಹಿ ಸುಸ್ಥಿರ ಮನೆಗಳ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.